ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಹಂಪೆಯ ಮತ್ತೊಂದು ಸ್ಮಾರಕದ ಬಗ್ಗೆ ಹೇಳುವುದಿದೆ. ಆದರದು ಪೌರಾಣಿಕ ಹಿನ್ನೆಲೆ ಉಳ್ಳದ್ದು, ರಾಮದೂತ ಹನುಮನಿಗೆ ಸಂಬಂಧಪಟ್ಟದ್ದು. ಅದುವೇ ಅಂಜನಾದ್ರಿ ಪರ್ವತ. ಹಂಪೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿ ವೈಭವದಿಂದ ಮೆರೆದ ಪಟ್ಟಣ. ಇದಕ್ಕೆ ಇನ್ನಷ್ಟು ಪ್ರಾಚೀನವಾದ ಇತಿಹಾಸವೂ ಇದೆ. ಕಲ್ಯಾಣದ ಚಾಲುಕ್ಯರು ಮತ್ತು ಹೊಯ್ಸಳರ ಆಳ್ವಿಕೆಗೂ ಈ ಪ್ರದೇಶ ಒಳಪಟ್ಟಿತ್ತು. ಮರಳುಗಲ್ಲಿನಿಂದ ಕಟ್ಟಲ್ಪಟ್ಟ ಎಂಟನೇ ಶತಮಾನದ ಗುಡಿಗಳು ಇಲ್ಲಿ ಕಾಣಸಿಗುತ್ತವೆ. ಇಲ್ಲಿನ ಭುವನೇಶ್ವರಿ ಮತ್ತು ಪಂಪಾದೇವಿ ಗುಡಿಗಳು ಮೂಲತಃ ಕಲ್ಯಾಣಿ ಚಾಲುಕ್ಯರ ನಿರ್ಮಾಣಗಳೆಂದು ಗುರುತಿಸಲಾಗಿದೆ. ಹೇಮಕೂಟದಲ್ಲಿನ ಶೈವ ದೇಗುಲಗಳು ಕಲ್ಯಾಣಿ ಚಾಲುಕ್ಯರ ಶೈಲಿಯವು ಎನ್ನಲಾಗಿದೆ. ಪೂರ್ವದಲ್ಲಿ ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶಗಳು ಆದಿಮಾನವನ ನೆಲೆಯೂ ಆಗಿತ್ತು ಎನ್ನುವುದನ್ನು ಸಂಶೋಧನೆಗಳು ದೃಢಪಡಿಸುತ್ತವೆ. ಐತಿಹಾಸಿಕವಾಗಷ್ಟೇ ಅಲ್ಲದೆ ಹಂಪೆ ಒಂದು ಪ್ರಾಚೀನ ಧಾರ್ಮಿಕ ಕ್ಷೇತ್ರವೂ ಹೌದು. ಪೌರಾಣಿಕವಾಗಿಯೂ ಈ ಕ್ಷೇತ್ರ ಹೆಚ್ಚಿನ ಮಹತ್ವ ಪಡೆದುಕೊಂಡಿದೆ. ತುಂಗಾ ತೀರದ ಹಂಪೆಯನ್ನು ಪುರಾಣಗಳಲ್ಲಿ ಪಂಪಾ ಕ್ಷೇತ್ರವೆಂದು ಹೆಸರಿಸಿದ್ದಾರೆ. ಮತಂಗ ಮಹರ್ಷಿ ಇಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ಯಾವುದೇ ಭೇದವಿಲ್ಲದೆ ಸರ್ವರಿಗೂ ಜ್ಞಾನದಾನ ಮಾಡಿದ್ದಾಗಿಯೂ ತಿಳಿದುಬರುತ್ತದೆ. ಮಹರ್ಷಿ ವಾಲ್ಮೀಕಿ ಇಲ್ಲಿನ ಅನೇಕ ಸ್ಥಳಗಳನ್ನು, ಬೆಟ್ಟ, ಗುಡ್ಡ, ನದಿ, ಸರೋವರಗಳನ್ನು ತನ್ನ ಕಾವ್ಯದಲ್ಲಿ ಉಲ್ಲೇಖಿಸಿರುವುದರ ಬಗ್ಗೆ ಮಾಹಿತಿ ಇದೆ. ಮಾತಂಗ ಪರ್ವತ, ಋಷ್ಯಮುಖ ಪರ್ವತ, ಮಾಲ್ಯವಂತ ಪರ್ವತ, ಹೇಮಕೂಟ ಮುಂತಾದವು ಇಲ್ಲಿ ಉಲ್ಲೇಖಗೊಂಡಿವೆ. ಬಂಡೆಗಲ್ಲುಗಳಿಂದ ಆವೃತವಾದ ಇಡೀ ಹಂಪೆಯ ಪ್ರದೇಶವೇ ರಾಮಾಯಣದ ಕಿಷ್ಕಿಂದೆ ಎನ್ನಲಾಗಿದೆ. ಕಿಷ್ಕಿಂಧಾಕಾಂಡದ ಸಮಸ್ತ ಕಥಾಭಾಗವು ಇಲ್ಲೇ ನಡೆಯಿತೆಂದು ಹೇಳಲಾಗಿದೆ. ಸಂಶೋಧಕರಾದ ರೈಸ್ ಮತ್ತು ಭಂಡಾರ್ಕರ್ ಅವರು ಅನೇಕ ಸಾಕ್ಷ್ಯಾಧಾರಗಳ ಮೂಲಕ ಇದನ್ನು ದೃಢಪಡಿಸಿದ್ದಾರೆ. ಈ ಕಿಷ್ಕಿಂದೆ ವಾನರ ರಾಜ್ಯವೆಂದು, ಸುಗ್ರೀವನೇ ಈ ರಾಜ್ಯದ ಅಧಿಪತಿ ಎಂದು, ಹನುಮ ಆತನ ಮಂತ್ರಿ ಎಂದು ವಾಲ್ಮೀಕಿ ರಾಮಾಯಣದ ಕಥಾಭಾಗವು ತಿಳಿಸುತ್ತದೆ. ಇಲ್ಲಿನ ಅನೇಕ ತಾಣಗಳು ರಾಮಾಯಣದ ಕಥಾಭಾಗದೊಂದಿಗೆ ಬೆಸೆದುಕೊಂಡಿವೆ.
ಭಿಕ್ಷುವಿನ ವೇಷ ಧರಿಸಿ ಬಂದ ರಾವಣ ಸೀತಾಪಹರಣ ಮಾಡಿದ ನಂತರ ರಾಮ ಲಕ್ಷ್ಮಣರು ಸೀತಾನ್ವೇಷಣೆ ಮಾಡುತ್ತಾ ದಕ್ಷಿಣ ಪಥಕ್ಕೆ ಬಂದು ಪಂಪಾ ಸರೋವರವನ್ನು ಸಂದರ್ಶಿಸುತ್ತಾರೆ. ವನ್ಯ ಪರಿಸರದಲ್ಲಿನ ಆ ಸರೋವರದ ಚೆಲುವನ್ನು ಕಾಣುತ್ತಾ ಶ್ರೀರಾಮ ಸೀತೆಯ ವಿರಹ ವೇದನೆಯಿಂದ ಬಳಲುತ್ತಾನೆ. ಸಮಾಧಾನದ ಮಾತುಗಳಿಂದ ಲಕ್ಷ್ಮಣ ರಾಮನನ್ನ ಸಂತೈಸುತ್ತಾನೆ. ಅಲ್ಲಿಂದ ಅವರು ಋಷ್ಯಮೂಕ ಪರ್ವತಕ್ಕೆ ಬರುತ್ತಾರೆ. ವಾಲಿಯಿಂದ ಬಹಿಷ್ಕೃತನಾಗಿ ತನ್ನ ಅನುಚರರೊಡನೆ ಇದ್ದ ಸುಗ್ರೀವನು ಈ ಬಗ್ಗೆ ವಿಚಾರ ತಿಳಿದು ಬರಲು ಹನುಮನನ್ನು ಕಳುಹಿಸುತ್ತಾನೆ. ಹನುಮ ವೇಷ ಮರೆಸಿಕೊಂಡು ರಾಮ ಲಕ್ಷ್ಮಣರಿದ್ದಲ್ಲಿಗೆ ಬಂದು ಪರಿಸ್ಥಿತಿಯನ್ನು ಅರಿತು ಅವರನ್ನು ಸುಗ್ರೀವನಲ್ಲಿಗೆ ಕರೆತರುತ್ತಾನೆ. ಪರಸ್ಪರ ಮಾತುಕತೆಯಿಂದ ಅವರು ಸ್ನೇಹಿತರಾಗಿ ಒಬ್ಬರಿಗೊಬ್ಬರು ಸಹಾಯ ಮಾಡಲು ತೀರ್ಮಾನಿಸುತ್ತಾರೆ. ವಾಲಿಯ ದುಷ್ಕೃತ್ಯವನ್ನು ಅರಿತ ರಾಮ ಆತನನ್ನು ವಧಿಸುತ್ತಾನೆ. ನಂತರ ರಾಮಲಕ್ಷ್ಮಣರು ವರ್ಷಾಕಾಲವನ್ನು ಮಾಲ್ಯವಂತ ಪರ್ವತದಲ್ಲಿ ಕಳೆಯುತ್ತಾರೆ. ಮುಂದೆ ಸುಗ್ರೀವನು ತನ್ನ ವಾನರ ಸೇನೆಯನ್ನು ಸೀತಾನ್ವೇಷಣೆಯ ಸಲುವಾಗಿ ದಿಕ್ಕು ದಿಕ್ಕಿಗೂ ಕಳುಹಿಸುತ್ತಾನೆ. ಸೀತಾನ್ವೇಷಣೆಯ ಕಾರ್ಯಭಾರವನ್ನು ಹೊರಲು ಹನುಮನೇ ಸರಿ ಎಂದು ನಿರ್ಧರಿಸಿ ಆ ಜವಾಬ್ದಾರಿಯನ್ನು ಆತನ ಹೆಗಲಿಗೇರಿಸುತ್ತಾನೆ. ಗುರುತಿಗಾಗಿ ರಾಮ ತನ್ನ ಉಂಗುರವನ್ನು ಹನುಮನಿಗೆ ನೀಡಿ ಕಳುಹಿಸುತ್ತಾನೆ. ಅನಂತರ ಹನುಮ ಸಮುದ್ರ ಲಂಘನ ಮಾಡಿ ಸೀತೆಯನ್ನು ಕಂಡುಬಂದು ಈ ವೃತ್ತಾಂತವನ್ನು ರಾಮನಿಗೆ ತಿಳಿಸುತ್ತಾನೆ. ಕಿಷ್ಕಿಂಧಾ ಕಾಂಡ ಹನುಮನ ಪರಾಕ್ರಮವನ್ನು ವರ್ಣಿಸುತ್ತದೆ. ಹನುಮ ದೈವಾಂಶ ಸಂಭೂತ, ಮಹಾನ್ ಶಕ್ತಿಶಾಲಿ. ಈತ ಯುಗ ಯುಗಾಂತರದಲ್ಲಿ ಭೀಮನಾಗಿ ಮಧ್ವನಾಗಿ ಅವತರಿಸಿದನು ಎಂದು ಪುರಾಣ ಹೇಳುತ್ತದೆ. ಪರಾಕ್ರಮಶಾಲಿಯಾದ ಹನುಮನ ಜನ್ಮಸ್ಥಳವೇ ಆನೆಗೊಂದಿಯಲ್ಲಿನ ಅಂಜನಾದ್ರಿ ಪರ್ವತ. ಹಂಪಿಯ ತಳವಾರ ಘಟ್ಟದಲ್ಲಿ ತುಂಗಭದ್ರಾ ನದಿಯನ್ನು ದಾಟಿದರೆ ಅಂಜನಾದ್ರಿ ಪರ್ವತಕ್ಕೆ ತೀರ ಸಮೀಪದ ಹಾದಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿಗೆ ಸೇರಿದ ಈ ಕ್ಷೇತ್ರ ಇತ್ತೀಚಿನ ದಶಕದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದು ಅಪಾರ ಸಂಖ್ಯೆಯ ಭಕ್ತಾದಿಗಳನ್ನು ಸೆಳೆಯುತ್ತಿದೆ. ಈ ಪರ್ವತ ಸುಮಾರು ಆರುನೂರು ಮೀಟರ್ಗಳಷ್ಟು ಎತ್ತರವಿದೆ. ಹನುಮನ ದರ್ಶನ ಪಡೆಯಬೇಕಾದರೆ ಐನೂರ ಎಪ್ಪತ್ತೈದು ಮೆಟ್ಟಲುಗಳನ್ನು ಏರಿ ಹೋಗಬೇಕು. ಇದು ತುಂಬ ವ್ಯವಸ್ಥಿತವಾದ ಮೆಟ್ಟಿಲು ಹಾದಿ. ಕೊಂಚ ಕಷ್ಟವಾಗಬಹುದಷ್ಟೇ. ಭಕ್ತಾದಿಗಳಿಗೆ ಬಿಸಿಲಿನ ಝಳ ತಾಕದಿರಲೆಂದು ಮೆಟ್ಟಲಿನ ಹಾದಿಯುದ್ದಕ್ಕೂ ಬಹಳಷ್ಟು ದೂರದವರೆಗೆ ಮೇಲ್ಛಾವಣಿ ನಿರ್ಮಿಸಿದ್ದಾರೆ. ದಣಿವಾದರೆ ಮೆಟ್ಟಿಲು ಬದಿಯಲ್ಲಿನ ಕಟ್ಟೆಯ ಮೇಲೆ ಕುಳಿತು ವಿಶ್ರಮಿಸಿಕೊಂಡು ಮುಂದುವರಿಯಬಹುದು.
ಹಾದಿಯುದ್ದಕ್ಕೂ ವಾನರ ಸೇನೆ ಅಂದರೆ ಹನುಮನ ಬಳಗ ನಮಗೆ ಜೊತೆ ನೀಡುತ್ತದೆ. ಹನುಮನ ಹೆಸರು ಹೇಳುತ್ತಾ ಇಲ್ಲಿ ಹೆಂಗಸರು, ಮಕ್ಕಳು, ವೃದ್ಧರು ಎಲ್ಲರೂ ಸರಾಗವಾಗಿ ಬೆಟ್ಟ ಹತ್ತುತ್ತಾರೆ. ಈ ಹಾದಿಯಲ್ಲದೆ ಬೆಟ್ಟಕ್ಕೆ ಉತ್ತರದಲ್ಲಿ ಬೇರೊಂದು ಮೆಟ್ಟಿಲ ಹಾದಿ ಇದೆ. ಅದೇ ಮೊದಲಿನದು. ಅಲ್ಲಿ ನಾನ್ನೂರ ಮೂವತ್ತು ಮೆಟ್ಟಿಲುಗಳಿವೆ. ಚಿತ್ರ ವಿಚಿತ್ರ ಆಕಾರದ ಅಸಂಖ್ಯ ಬಂಡೆಗಲ್ಲುಗಳಿಂದ ಈ ಬೆಟ್ಟ ನಿರ್ಮಾಣಗೊಂಡಿದೆ. ಒಂದೆಡೆ ಬಂಡೆಯೊಂದು ಹನುಮನ ಮುಖದಂತೆಯೇ ಕಾಣುತ್ತದೆ. ಮೂಲದಲ್ಲಿ ಈ ಬೆಟ್ಟ ಸಾಧು ಸಂತರ ನೆಲೆಯಾಗಿತ್ತು. ಲಕ್ಷ್ಮಣದಾಸರೆಂಬ ಉತ್ತರ ಭಾರತದ ಒಬ್ಬ ಸಾಧು ಬಹಳ ಕಾಲದವರೆಗೆ ಇಲ್ಲಿ ಜೀವಿಸಿದ್ದರು. ಈಗ ಇಲ್ಲಿನ ಸಣ್ಣ ಮಂಟಪವೊಂದರಲ್ಲಿ ಅವರ ಸಮಾಧಿ ಇದೆ. ಬೆಟ್ಟದ ಮೇಲೆ ಸೀಮಿತವಾದ ಪ್ರದೇಶವಷ್ಟೇ ಸಮತಟ್ಟಾಗಿದೆ. ಹನುಮನ ದೇಗುಲ ಹೊರತುಪಡಿಸಿದರೆ ಬದಿಯಲ್ಲಿನ ಸ್ಥಳವೇ ಸಮತಟ್ಟಿನದು. ಉಳಿದಂತೆ ಇಲ್ಲಿ ಬಂಡೆಯಿಂದ ಬಂಡೆಗೆ ಸಾಗುತ್ತಾ ಒಂದಷ್ಟು ಓಡಾಡಬಹುದು. ಅದಕ್ಕೆ ಅನುಕೂಲವಾಗುವಂತೆ ಹಾದಿ ರೂಪಿಸಿದ್ದಾರೆ. ಮೂಲ ಹನುಮನ ಮೂರ್ತಿ ಬಂಡೆಯ ಮೇಲೆ ಉಬ್ಬು ಶಿಲ್ಪದ ರೀತಿಯಲ್ಲಿದೆ. ಆ ಮೂರ್ತಿ ಸ್ವಯಂಭೂ ಎನ್ನುತ್ತಾರೆ. ಅಲ್ಲಿ ಒಂದೆಡೆ ಅಂಜನಾದೇವಿಯ ಮೂರ್ತಿ, ಮತ್ತೊಂದೆಡೆ ರಾಮ ಲಕ್ಷ್ಮಣ ಸೀತೆಯರ ಸಮೇತವಾಗಿ ಹನುಮನ ಮೂರ್ತಿಯೂ ಇದೆ. ನೀರಿನ ಮೇಲೆ ತೇಲುವಂಥ ಗುಣವುಳ್ಳ ಕಲ್ಲುಗಳಿಂದ ಲಂಕೆಗೆ ಸೇತುವೆ ನಿರ್ಮಾಣ ಮಾಡಿದ್ದು ಎನ್ನುವ ಅಭಿಪ್ರಾಯವಿದೆ. ಅಂಥದ್ದೊಂದು ಕಲ್ಲನ್ನು ನೀರಿನಲ್ಲಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇನ್ನು ಬೆಟ್ಟದ ಮೇಲಿನಿಂದ ಸುತ್ತ ಕಾಣಬಹುದಾದ ದೃಶ್ಯಗಳನ್ನು ಮರೆಯುವಂತೆಯೇ ಇಲ್ಲ. ಋಷ್ಯಮೂಕ ಪರ್ವತ, ಮಾತಂಗ ಪರ್ವತ, ಮಾಲ್ಯವಂತ ಪರ್ವತ, ಹೇಮಕೂಟದಲ್ಲಿನ ದೇವಾಲಯಗಳು, ವಿರೂಪಾಕ್ಷ ದೇವಾಲಯ, ವಿಜಯ ವಿಠ್ಠಲ ದೇವಾಲಯ, ಕಲ್ಲಿನ ರಥ, ಬೆಟ್ಟಗಳ ನಡುವೆ ಹರಿಯುವ ತುಂಗಭದ್ರಾ ನದಿ, ತೋಟಗಳು, ಗದ್ದೆಗಳು, ಅವುಗಳ ನಡುವಿನ ಹಾದಿ, ಹೀಗೆ ಸಾಲು ಸಾಲು ದೃಶ್ಯಗಳನ್ನು ಕಣ್ಣು ತುಂಬಿಕೊಳ್ಳಬಹುದು. ಎತ್ತರದ ಪ್ರದೇಶದಿಂದ ಕಾಣುವ ಭೂದೃಶ್ಯಗಳ ಪಕ್ಷಿನೋಟ ನಿಜಕ್ಕೂ ವರ್ಣಿಸಲ ಸಾಧ್ಯ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಕೋರಿಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ನೇರವಾಗಿ ತಲುಪಲು ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.